ಪ್ರಿಯ ವೀಕ್ಷಕರೇ, ನಮಸ್ಕಾರ. Ditta Guri Newsಗೆ ಸ್ವಾಗತ. ನಾನು A B Mundaragi. ಬೀಳಗಿ ಪಟ್ಟಣ ಪಂಚಾಯಿತಿ ಅಧಿಕಾರಿಗಳೇ, ಇತ್ತ ಕಡೆ ಗಮನ ಹರಿಸಿ ವಾರ್ಡ್ ನಂಬರ್ ನಾಲ್ಕರಲ್ಲಿ ಸಾರ್ವಜನಿಕರ ಸಮಸ್ಯೆ ಬಗೆಹರಿಸಿ.
ಸದ್ದಿಲ್ಲ ಎಲ್ಲ ಬಿಡಾತಾರ ಹುಡುಗರು ಬರಂಗಿಲ್ಲ. ಟಿವಿ ನೈನ್ ಬರ್ತಾರ, ಈಗ ಬರ್ತಾರೆ.
ಈಗ ಅದನ್ನ ಮಾಡಕ್ಕೆ ಟಿವಿ ನೈನ್ ಹಾಕಕತ್ತಿ ಇಲ್ಲಿ ನೀವು ನಿಮ್ಮ ಅನಿಸಿಕೆ ಇಲ್ಲಿ ಏನೈತೆ ಅದನ್ನ ಹೇಳ್ಬಿಡೋದು.
ಈಗ ನೀವೇ ಹೇಳ್ರಿ, ಸರಿಯಾಗಿ ನೀರು ಬರ್ಬೇಕು ಯಾರು.
ಹಾಂ, ನಮಸ್ಕಾರ ಅಕ್ಕಾರ.
ನಮಸ್ಕಾರ ರೀ.
ತಮ್ಮ ಹೆಸರು?
ತಮ್ಮ ಹೆಸರು ರೇಣುಕಾ ಮೆಳಿಗೇರಿ ಅಂತ ಹೇಳ್ರಿ.
ಇದು ವಾರ್ಡ್ ನಂಬರ್ ಎಷ್ಟು ಬರುತ್ತೆ ಇದು?
ನಾಲ್ಕು ರೀ.
ವಾರ್ಡ್ ನಂಬರ್ ನಾಲ್ಕು, ಬೀಳಗಿ.
ಹಾಂ ರೀ, ಬೀಳಗಿ ರೀ.
ಏನು ಸಮಸ್ಯೆ ಐತೆ ಇಲ್ಲಿ?
ಏನಂದ್ರೆ ಆರು ತಿಂಗಳ ಮ್ಯಾಗ ಆತ್ರಿ, ಆರು ತಿಂಗಳಿಂದ ಒಂಬತ್ತು ತಿಂಗಳು ಆತ್ರಿ ರೋಡ್ ಆಗ್ಲಾರ್ದ.
ಹಾಂ.
ಪೈಪ್ ಹಾಕ್ತೀನಿ ಅಂತೇಳಿ ಪೈಪ್ ಹಾಕಿದ್ರಿ.
ಹಾಂ.
ನೀರು ಸರಿಯಾಗಿ ಬರ್ತಿಲ್ಲ. ಅಂದ್ರೆ ಬರ್ತಾವ ಬರ್ತಾವ ಅನ್ನೋರಾಗ ಹೋಗ್ಬಿಡ್ತಾವ್ರಿ.
ಹಾಂ ಹಾಂ ಹಾಂ.
ಮೆಂಬರ್ಗಳಿಗೆ ಆತು ಎಲ್ಲಾರ್ಗಿ ಹೇಳೈತ್ರಿ, ಬರ್ತಾವ್ರಿ ಅಂತಾರ, ಒಂದ್ಸಲ ಬರ್ತಾವ್ರಿ, ಇನ್ನೊಂದ್ಸಲ ಬರ್ತಿಲ್ರಿ.
ನೀರು ಎರಡು ದಿ ಎರಡು ದಿನಕ್ಕೊಮ್ಮೆ ಬರ್ತಾವೆ ರೀ ಅಕ್ಕಾರ?
ಎರಡು ದಿನಕ್ಕೊಮ್ಮೆ ಬರ್ತಾವ್ರಿ.
ಎರಡು ದಿನ ಸರಿಯಾಗಿ ಬರ್ತಾವೆ?
ಹಾಂ ರೀ, ಹಾಂ ರೀ, ಬರ್ತಾವ್ರಿ. ಒಮ್ಮೆ ಬರ್ತಾವ್ರಿ, ಒಮ್ಮೆ ಹೋಕ್ಕವ್ರಿ, ಹೇಳಕ್ಕಾಗೋದಿಲ್ಲ ರೀ.
ಹ್ಞೂ ಹ್ಞೂ. ಇದು ರಸ್ತೆ ಏನಾಗೈತೆ ನಿಮ್ಗೆ?
ರಸ್ತಾ ರೀ, ಹುಡುಗರಿಗೆ ಅಡ್ಡಾಡಕ್ ಆಗಲ್ತ್ರಿ. ದನ ಕರ ಬಂದ್ರ ಮತ್ತು ಆಜು ಬಾಜು ಯಾರ ಬಂದ್ರ ಸರಿಯಾಕನು ಆಗುದಿಲ್ಲ, ಇತ್ತಾಗ ಹೋಗಕ್ಕೂ ಆಗುದಿಲ್ಲ ರೀ.
ಈ ರಸ್ತೆ ಏನಾಗೈತಿ? ಎಲ್ಲ ಕಲ್ಲು ಅದು ಎಲ್ಲ ಕಿತ್ತು.
ಇದನ್ನೆಲ್ಲ ಪೈಪ್ ಹಾಕ್ತೀನಿ ಅಂತೇಳಿ ಹಾಕಿದ್ರಿ ನಾಳೆ ಸಲುವಾಗಿ.
ಹ್ಞೂ.
ಹೊಳ್ಳಿ ಅದನ್ನೇನು ರಿಪೇರಿ ಮಾಡ್ಲಿಲ್ಲ ರೀ. ಅಷ್ಟ ಕಡ್ಡಿ ಕಡ್ಡಿ ಕಲ್ಲು ಬಿದ್ದಾವ್ ನೋಡ್ರಿ, ಹಿಂಗತ್ತೆ ಬಿಟ್ಟು ಹೋಗ್ಯಾರ.
ಈ ರಸ್ತೆ ಮೊದಲು ಹಿಂಗೆ ಇತ್ತೇನ್ರಿ ಇದು?
ಇದು ಹಿಂಗೆ ಇದ್ದಿದ್ದಿಲ್ರಿ.
ಹಾಂ.
ಮೊದ್ಲು ಪರಿಸಿದ್ದು ರೀ, ಇಂಥವು ಅದಾವಲ್ರಿ ಈಗ, ಅಂಥ ಪರಿಸಿದ್ದು ರೀ.
ಹ್ಞೂ ಹ್ಞೂ.
ಅವ್ನು ಹಾಯ್ದು ಹೋಗೋದು ಅದ್ರ ಸಲುವಾಗಿ ಕಿತ್ತೊಗ್ದಾರ ರೀ, ಪೈಪ್ ಹಾಕ್ತೀವಿ ಅಂತ ಹೇಳಿ.
ಈ ಎಲ್ಲ ಕಿತ್ತಾವಲ್ಲ ರೀ ಇವು? ಹ್ಞೂ ಹ್ಞೂ.
ಹೊಳ್ಳಿ ಬಂದೇ ಇಲ್ರಿ ಅವ್ರು.
ಬಂದೇ ಇಲ್ಲ.
ಹಾಂ ರೀ.
ಹ್ಞೂ ಹ್ಞೂ. ಈಗ ಏನು ಸಮಸ್ಯೆ ನಿಮ್ಮದು?
ಇದ ಗಟ್ರಂಕ್ರ ಸ್ವಚ್ಛ ಮಾಡಕ್ ಒಟ್ಟ ಬರುದೇ ಇಲ್ರಿ. ಯಾವಾಗ ಒಂದ್ಸಲ ಏನ್ರ ಕೆಲಸ ಇತ್ತಂದ್ರ, ಕಾರ್ಯಕರ್ತರು ಏನ್ರ ಕೆಲಸ ಇದ್ವು ಅಂದ್ರ ಮಾಡ್ತಾರ್ರಿ, ಇಲ್ಲಪ್ಪ ಅಂದ್ರ ಇಲ್ರಿ.
ಹ್ಞೂ ಹ್ಞೂ. ಈಗ ರಸ್ತೆ ನಿಮಗೆ ಸರಿಯಾಗಿ ಮಾಡಿಕೊಡ್ಬೇಕು.
ಹಾಂ ರೀ, ಗಟ್ರನು ಮುಚ್ಚಿಸೇ ಬಿಡ್ಬೇಕ್ರಿ.
ಯಾಕ್ರಿ ಗಟರ್ ಗಟ್ರ ಮುಚ್ಚಿದ್ರೆ ಮತ್ತೆ?
ಗಟ್ರ ಅಂತ್ರ ಮುಚ್ಚಿಸ್ಬೇಕ್ರಿ. ಆದ್ರ ಅದು ಸ್ವಚ್ಛತಾ ಮಾಡೋರು
ಯಾಕಂದ್ರ ರೀ ಸ್ವಚ್ಛ ಮಾಡಕ್ಕೂ ಬರುದಿಲ್ರಿ,
ಅವ್ರು ಕ್ಲೀನ ಕ್ಲೀನ ಮಾಡಂಗಿಲ್ಲ ಸ್ವಚ್ಛ ಮಾಡಂಗಿಲ್ಲ
ಯಾರು ಇಲ್ಲೇ ಇಲ್ರಿ ಇಲ್ಲಿ. ಗಟ್ರ ಅಂತ್ರ
ಹಂಗಾಗಿ.
ಅವ್ರು.
ಮುಚ್ಚಿಸ್ಬೇಕ್ರಿ ಇದನ್ನ.
ಸ್ವಚ್ಛ ಮಾಡಿದ್ರೆ ಗಟ್ರಿ ಸ್ವಚ್ಛ
ಹ್ಞೂ ಹ್ಞೂ.
ಸುಮ್ಮ ಇಲ್ಲಿ ಉಪಯೋಗ ಇಲ್ರಿ, ಗಟ್ರನ ತೆಗೆದು ಬಿಡ್ರಿ.
ಮಾಡಲಿಲ್ಲ.
ಸುಮ್ಮ ಒಂದು ನೀರು ಹೋಗಾಕ ಒಂದ್ ನಡಬರ್ಕಟ ಸೀಟ ಬಿಡುದ್ರಿ.
ಹ್ಞೂ ಹ್ಞೂ.
ಇಲ್ಲಕ ಗಟ್ರ ಮುಚ್ಚಿಸ್ಬೇಕ್ರಿ ಇದನ್ನ.
ಹ್ಞೂ
ಕೆಲಸ ಆಗೋದ್ರಿ ಇದೆಲ್ಲ. ಗಟ್ರ ಮುಚ್ಚಿಸಿದ್ರ ಅದು ಇಲ್ಕಂದ್ರ ಇಂತ ಕಲ್ಲೆಲ್ಲ ಹಿಂಗ ಅಡ್ಡಾಡಿ ಬಿಟ್ರಿ ಹುಡುಗರು
ಸಾರ್ವಜನಿಕರಿಗೆ ತೊಂದರೆ ಆಗೈತ್ರಿ ಎಲ್ಲ. ಎಲ್ಲಿ ಬಗಲ್ ಎಲ್ಲಿ ಬಗಲ್ ಕಲ್ರಿ ದಿನ ಹುಡುಗರು
ಹ್ಞೂ ಹ್ಞೂ.
ಹೆಂಗ್ ಅಡ್ಡಾಡ್ಬೇಕ್ರಿ ಅವು?
ಹ್ಞೂ ಹ್ಞೂ.
ಹುಡುಗರು ಬೀಳ್ತಾವ್ರಿ ದಿನ.
ವಯಸ್ಸಾದವ್ರು ಇರ್ತಾರ,
ಹ್ಞೂ.
ಹ್ಞೂ ಹ್ಞೂ.
ಮತ್ತೆ ಹೆಂಗ್ ಅಡ್ಡಾಡ್ಬೇಕ್ರಿ ಅವ್ರು? ಸೀದಾ ಸ್ವಚ್ಛತಾ ಮಾಡ್ಕೊಡನ್ರಿ ನಾವ್ ಅವ್ರು ಹೇಳ್ತೀವಿ.
ನೀರು ನಾಲ್ಕು ದಿನಕ್ಕೊಮ್ಮೆ ಐದು ದಿನಕ್ಕೊಮ್ಮೆ ಬಿಡ್ತಾರೆ. ಅದು ನೀರು ಸರಿಯಾಗಿ ಬರ ಬರಂಗಿಲ್ಲ ರೀ.
ತಮ್ಮ ಹೆಸರು ರೀ?
ವಿದ್ಯಾ ಮೆಳಿಗೇರಿ ರೀ.
ಮ್ಯಾಳಿಗಿರಿ.
ಹಾಂ ರೀ.
ಎಷ್ಟು ಮನೆಗಳು ಅದಾವೆ ಇಲ್ಲಿ?
ಇಲ್ಲಿ ಒಂದು ಹನ್ನೆರಡು ಮನಿಗಳು ಅದಾವ್ರಿ.
ಹ್ಞೂ, ಸಮಸ್ಯೆ ಭಾಳ ಆಗೈತೆ ಅಂದಂಗೆ.
ಹಾಂ ರೀ.
ಅಡ್ಡಾಡಕ್ಕೆ ಸಮಸ್ಯೆ ಭಾಳ ಆಗೈತೆ.
ಹಾಂ, ಹೌದ್ರಿ.
ಹ್ಞೂ ಹ್ಞೂ ಹ್ಞೂ. ಮತ್ತೇನು ಸಮಸ್ಯೆ ರೀ ಮೇಡಮರ?
ಆಯ್ತಲ್ರಿ, ಮತ್ತೇನಿಲ್ರಿ. ಇದ ರೀ ನೀರಿಂದೊಂದು ವ್ಯವಸ್ಥೆ, ಹೊಳ್ಳೆ ಗಟ್ರದೊಂದು ವ್ಯವಸ್ಥೆ, ರೋಡ್.
ನೀರಿನ ಒಂದು ಸಮಸ್ಯೆ ನೋಡ್ರಿ, ನೀರು ಸರಿಯಾಗಿ ಬರಂಗಿಲ್ಲ ರೀ.
ಹ್ಞೂ, ಆಯ್ತು.
ಸರ, ಏನು ಸಮಸ್ಯೆ?
ಈ ರೋಡ್ ಇದು ರೋಡ್ ಶುದ್ಧ ಆಗ್ಬೇಕು ನೋಡ್ರಿ ಮೊದಲು.
ರೋಡ?
ಹ್ಞೂ.
ಮತ್ತು?
ಗಟ್ರ ಒಂದು ಮ್ಯಾಗ ಮ್ಯಾಗ ಹೊಲಸು ತೆಗಿಬೇಕು ನೀವು.
ಹ್ಞೂ.
ಅಲ್ಲಿ ಮುಂದೆ ಪೈಪ್ ಒಂದು ಹಾಕ್ಬೇಕು ದೊಡ್ಡದು.
ಹ್ಞೂ.
ಪೈಪ್ ಹಾಕಿ ನೀರು ಸರಳ ಪಾಸ್ ಆಕೈತೆ.
ಹ್ಞೂ ಹ್ಞೂ ಈಗ ರೋಡಾಗಿ ಎಷ್ಟು ದಿನ ಆತು ಇದು?
ಒಂದು ಐದಾರು ತಿಂಗಳು ಆಯ್ತು ರೀ ಅದು.
ಐದಾರು ತಿಂಗಳಾಯ್ತು.
ಹ್ಞೂ.
ಹ್ಞೂ. ಇವೆಲ್ಲ ಕ ಕ
ಅದು ಆ ಪೈಪ್ ಹಾಕ್ಲಾರ್ದ ಒಂದು ವರ್ಷ ಮ್ಯಾಗ ಆತು ನೋಡ್ರಿ ಅದು.
ಹ್ಞೂ.
ಅದು ಇದು ರೀ, ಗಟ್ರ ನೀರು ಹೋಗುದ್ರ
ಹ್ಞೂ ಹ್ಞೂ.
ಸ್ಯಾಂಕ್ಷನ್ ಆಗೈತೆ ರೀ.
ಅದು ಬ್ಲ್ಯಾಕ್ ಆಗೈತೆ ರೀ.
ಹ್ಞೂ.
ಎಲ್ಲ ಕಂಪ್ಲೀಟ್ ಮಾಡೀವಿ ರೀ.
ಸ್ಯಾಂಕ್ಷನ್ ಐತ್ರಿ, ಅದು ಹಾಕಿಲ್ಲ ಅವನು.
ಹ್ಞೂ.
ಕಂಪ್ಲೇಂಟ್ ಮಾಡಿರಿ?
ಆಗೈತೆ ಆಗೈತೆ ರೀ.
ಕಂಪ್ಲೇಂಟ್ ಮಾಡಿದ್ದೀರಿ?
ಹಾಂ.
ಹ್ಞೂ, ಏನಂದ್ರೆ ಅವರು?
ಹಾಕ್ತೀವಿ ಅಂತ ಹೇಳಿದರು.
ಹ್ಞೂ, ಇನ್ನೂ ಹಾಕಿಲ್ಲ.
ಇಲ್ಲ.
ಆಶ್ವಾಸನೆ ಕೊಡ್ತಾರೆ ಹಂಗೆ ಆಗೈತೆ ಅಂತ ಹೇಳಿ.
ಹ್ಞೂ, ಒಟ್ಟು ಆಶ್ವಾಸನೆ ಕೊಡಾಕತ್ತಾರ,
ಹಾಂ.
ಹ್ಞೂ ಹ್ಞೂ.
ಏನು ಕೆಲಸ ಮಾಡಕ್ಕೆ ಇಲ್ಲ.
ಇಲ್ಲ ಇಲ್ಲ.
ಓಕೆ.
ಅವರಿಗೆ ಬಂದು ನೋಡ್ತಾಳ್ರಿ.
ತಮ್ಮ ಹೆಸರು?
ಶ್ರೀಶೈಲ್ ಹೂಗಾರ್.